ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಅವಧಿ ಮೀರಿದ ಹಾಗೂ ಹಲವು ವರ್ಷಗಳಿಂದ ಅನಧಿಕೃತವಾಗಿ ಅಳವಡಿಸಲಾಗಿದ್ದ ನಾಮಫಲಕಗಳನ್ನು ತೆರವುಗೊಳಿಸಲಾಗಿದೆ. ಪುರಸಭೆ ಅಧ್ಯಕ್ಷೆ ಎಂಕೆ ದೇಚಮ್ಮ ಕಾಳಪ್ಪ, ಉಪಾಧ್ಯಕ್ಷೆ ಫಜಿಯಾ ತಬಸುಂ ಮತ್ತು ಮುಖ್ಯಾಧಿಕಾರಿ ನಾಚಪ್ಪ ಸಮ್ಮುಖದಲ್ಲಿ ತೆರವು ಕಾರ್ಯ ನಡೆಯಿತು. ಉಪಯೋಗಕ್ಕೆ ಬಾರದ ಕಬ್ಬಿಣದ ಕಂಬಗಳು ಸಹ ತೆರವುಗೊಂಡಿವೆ. ಪುರಸಭೆಗೆ ಶುಲ್ಕ ಪಾವತಿಸಿ ಅನುಮತಿ ಸಿಕ್ಕ ಬಳಿಕವಷ್ಟೇ ನಾಮಫಲಕಗಳನ್ನು ಅಳವಡಿಸಬೇಕೆಂದು ಅಧ್ಯಕ್ಷೆ ಎಂಕೆ ದೇಚಮ್ಮ ಹೇಳಿದರು. ಉಪಾಧ್ಯಕ್ಷೆ ಫಸಿಯಾ ತಬಸುಂ ಮಾತನಾಡಿ, ನಗರದ ಸೌಂದರ್ಯಕ್ಕೆ ಮಾರಕವಾಗಿದ್ದ ಅವಧಿ ಮೀರಿದ ನಾಮಫಲಕಗಳನ್ನು ತೆರವುಗೊಳಿಸಿದ್ದೇವೆ ಎಂದರು.
ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಹಲವು ವರ್ಷಗಳಿಂದ ಇರುವಂತಹ ನೇಮ್ ಬೋರ್ಡ್ಸ್ಗಳು, ಅಡ್ವರ್ಟೈಸ್ಮೆಂಟ್ ಬೋರ್ಡ್ಸ್ಗಳು ಹಾಗೂ ಅನುಪಯುಕ್ತವಾಗಿ ಯೂಸ್ ಮಾಡದೇ ಇರುವಂತಹ ಐರನ್ ಪೋಲ್ಸ್ಗಳು, ಹಾಗೆ ಕೆಲವು BSNL ಅವ್ರದ್ದು ಫೋನ್ ಪೋಲ್ಸ್ಗಳು, ಈ ರೀತಿಯ ಹಲವು ಅನ್ಯೂಸ್ಡ್ ಪೋಲ್ಸ್ಗಳನ್ನೆಲ್ಲ ನಾವು ತೆರವು ಮಾಡುವಂತಹ ಕೆಲಸವನ್ನು ಇವತ್ತು ಪುರಸಭೆ ವತಿಯಿಂದ ಕೈಗೆತ್ತಿಕೊಂಡಿದ್ದೇವೆ. ಬಹಳ ಒಂದು ವಿಭಿನ್ನವಾದಂತಹ ಒಂದು ಕಾರ್ಯಾಚರಣೆ. ನಮ್ಮ ಪುರಸಭೆಯ ನೌಕರರು ಬಹಳ ಹುಮ್ಮಸ್ಸಿನಿಂದ ಇವತ್ತಿನ ಈ ಕಾರ್ಯಾಚರಣೆಯಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಪುರಸಭೆಯ ಉಪಾಧ್ಯಕ್ಷರು ಹಾಗೆ ಪುರಸಭೆಯ ಅಧ್ಯಕ್ಷರು, ಸಾರಿ, ಪುರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ಸರ್ವ ನೌಕರರು ನಮ್ಮೊಂದಿಗೆ ಇವತ್ತಿನ ಈ ಕಾರ್ಯಾಚರಣೆಯಲ್ಲಿ ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆಯವರೆಗೆ ಅಡಿಷ್ನಲ್ ಕೆಲಸದಲ್ಲಿ ಇವತ್ತು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ನಾವು ಈ ರೀತಿಯ ಬೋರ್ಡ್ಸ್ಗಳನ್ನು ತೆರವು ಮಾಡುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಅನಧಿಕೃತವಾಗಿ ಮುನ್ಸಿಪಾಲಿಟಿಗೆ ಯಾವುದೇ ರೀತಿಯ ಫೀಸ್ಗಳನ್ನು ಪೇ ಮಾಡದೆ ಅಲ್ಲಿ ಇಲ್ಲಿ ಅಂತ ಹೇಳ್ಕೊಂಡು ಮೇನ್ ರೋಡ್ಗಳೆಲ್ಲ ಎಕ್ಸಿಬಿಟ್ ಮಾಡಿರುವಂಥ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು, because ಇದರಿಂದ ಪುರಸಭೆಯ ಆದಾಯಕ್ಕೆ ಧಕ್ಕೆ ಉಂಟಾಗುತ್ತಿತ್ತು. ಅದನ್ನು ಸರಿದೂಗಿಸುವಂತಹ ದೃಷ್ಟಿಯಿಂದ ನಾವು ಈ ಕಾರ್ಯಾಚರಣೆಯನ್ನು ಕೈಗೆತ್ತಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾವುದೇ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಸ್ಗಳು ಅಥವಾ ಯಾವುದೇ ಒಂದು ನಾಮಫಲಕಗಳನ್ನು ಅಳವಡಿಸಬೇಕು ಅಂತ ಹೇಳಿದ್ರೆ ಪುರಸಭೆಯ ಲೈಸೆನ್ಸ್ ಪಡೆದುಕೊಂಡು ಅದಕ್ಕಿರುವಂಥ ಫೀಸ್ಗಳನ್ನು ಕಟ್ಟಿ ಅವ್ರು ಅದರ ಮುಂದಿನ ಕ್ರಮ.
ವಿರಾಜಪೇಟೆ ಪಟ್ಟಣ ಒಂದು ಸುಂದರ ಕಾಣೋ ಬದಲು ಒಂಥರ ವಿಕೃತಿಯಾಗಿ ಕಾಣ್ತಾ ಇತ್ತು. ಯಾಕೆಂದರೆ ಈ ಹಳೆ ಬೋರ್ಡ್ಗಳು, ಈ ಬೇಡದ ಪೋಸ್ಟ್ಗಳಿಂದೆಲ್ಲ ತುಂಬಾ ಒಂದು ಪ್ರವಾಸಿಗರಿಗೆ ಒಂಥರ ಮುಜುಗರ ಮತ್ತು ಒಂಥರ ಕಾಣಲಿಕ್ಕೆ ಶುಚಿತ್ವವನ್ನು ತೋರಿಸ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ನಾವು ಪುರಸಭೆ ವತಿಯಿಂದ ಎಲ್ಲ ನಮ್ಮ ಸ್ಟಾಫ್ಗಳು ಹಾಗೂ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳೊಂದಿಗೆ ಮಧ್ಯಾಹ್ನದಿಂದ ಈ ಕಾರ್ಯಾಚರಣೆಯನ್ನು ಮಾಡಿ ಈ ತೆರವುಗಳನ್ನು ಗೊಳಿಸ್ತೀವಿ.
ಈ ಸಂದರ್ಭ ಪುರಸಭಾ ಮುಖ್ಯಾಧಿಕಾರಿ ನಾಚಪ್ಪ, ಪುರಸಭಾ ಸಿಬ್ಬಂದಿಗಳು ಹಾಗೂ ಪೌರಕಾರ್ಮಿಕರು ಇದ್ದರು.